ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ಸುಶೀಲಜ್ಜಿ ಮನೆಗೆ ಹೊರಟಿದ್ದೀವಿ. ಬೆಟ್ಕೊಪ್ಪದಲ್ಲಿ ಹಸ್ಬೆಂಡ್ ಅಜ್ಜನ ಮನೆಗೆ ಬಂದಿದ್ವಿ. ಇವಾಗ ಅಲ್ಲೆಲ್ಲ ಕರೆದಾಯಿತು. ಸುಶೀಲಜ್ಜಿ ಮಾತಾಡ್ಸ್ಕೊಂಬಿಟ್ಟು ಅವರಿಗೊಂದು ಮೊಬೈಲ್ ಕೊಟ್ಟೋಗೋಣ ಅಂತ ಬಂದಿದ್ದೀನಿ. ತುಂಬ ದಿವಸದಿಂದನೇ ಕೊಡ್ತೆ ಅಂತ ಹೇಳಿದ್ದೆ, ಆದರೆ ಆಗಿರಲಿಲ್ಲ ಬರೋಕ್ಕೆ. ಸುಶೀಲಜ್ಜಿ ಗಾರ್ಡನ್ ನೋಡೋಣ ಬನ್ನಿ, ಏನೆಲ್ಲ ಹೂವಿನ ಗಿಡ ಹಾಕಿದ್ದಾರೆ ಅಂತೇಳಿ. ತುಂಬ ಚೆನ್ನಾಗಿ ಗುಲಾಬಿ ಹೂವೆಲ್ಲ ಹಾಕ್ಕೊಂಡಿದೆ.
ನಮ್ಮ ಕಳೆ
ಅಜ್ಜಿ ತರಕಾರಿ ಗಿಡ ಹೂವೆಲ್ಲ ಮಸ್ತಾಯ್ತಕ್ಕು.
ಹಾಂ, ಅದು ತರಕಾರಿ ಮತ್ತು ಬೇರೆ ಇದ್ದ ಅಲ್ಲಿ ಹಾಕಿದ್ದಾರೆ ಈಗ.
ದಾಸವಾಳ ಹೂವೆಲ್ಲ ಚಲೋ ಆಯ್ತು.
ಇದು ಮೊನ್ನೆ ಹೆಬ್ಬಳ್ಳಿ ಕೊಟ್ಟು ಕಳಿಸಿದ್ದಲ್ಲ ಮೂರು ಗಿಡವ.
ಹ್ಞೂ ಹೇಳ್ತು ಅತ್ತೆ. ಹೌದು. ಹಾಂ ಮಾ ಅಜ್ಜಿ ನೋಡಿ, ಇವತ್ತು ಮೂರ್ತ್ ಬಂತು ನನಗೆ.
ಎಂತ ಮಾಡೋದು ಮತ್ತೆ ನಿಮಗೆ? ಹೌದಾ, ನಮ್ಮ ತೊಂದರೆ ನೋಡ್ಕೊಂಡು ಆ ಕಡೆ.
ಹೌದು ಹೌದು,
ಅಲ್ಲೇ ಕೂತ್ಕ
ಹೌದಾ ಕಡಿಗ
ಕೇಳ ನಿನ್ನೆಯ.
ಅಂತ ಕೇಳ್ತೆ, ಎಲ್ಲ ನೀರಿಲ್ಲದೆ ನೋಡು, ಜೀವ ಹಿಡ್ಕೊಂಬ ಪೂರ್ತಿಕ್ಕೆಲ್ಲ ನೀರು ಬಿಟ್ಟು ಅರ್ಧ ಅರ್ಧ ಚೆಂಬು ಹಾಕೋದು.
ಆದರೂ ಆದರೂ ಹೂವಿನ ಗಿಡ ಚಂದ ಮಾಡಿದ್ದಿ ಅಲ್ಲಿ.
ಎಂತ ಚಲೋವೇ ಮಗಳೇ, ಅದೊಂದು ಚಲೋವ ನೋಡು, ಗೊರ್ಕೊತಿದ್ವಿ ಅಲ್ಲವ.
ಒಂದು ವರ್ಷದಿಂದ ಅಜ್ಜಿ ನೋಡ್ಲು ಬರೋ ಬರೋಳ ಆಯ್ದಿಲ್ಲ.
ಅದೇ ಹೆಂಗು ಮೊಮ್ಮಗಳು ನೋಡೋ ನೋಡೋ ನೋಡು, ಯಾರೋ ಹೆಣ್ಮಕ್ಳ ಬಂದಾಗ ವಿಡಿಯೋ ಮಾಡಿಸ್ಕೊಂಡು ಅವರು ಮೊಬೈಲಲ್ಲಿ.
ನಿಂಗೆ ಮೊಬೈಲ್ ತಕ ಬಂದೆ ನೋಡಿ.
ಹೌದಾ,
ಕರೀಲಿ ಬಂದೀನಿ.
ಅಜ್ಜಿ ಕೊಡೆ ಮೊಬೈಲ್.
ಇಲ್ವ ಹೋದೇ ಅಮ್ಮ.
ಸರಿ. ಅಲ್ಲ, ಒಳಗೊಪ್ಪನ ನಡಿ, ಇಲ್ಲ ಈ ಬಿಸಿಲಲ್ಲಿ ನಿಲ್ಸ್ಕೊಂಡು
ಹ್ಞೂ
ನೀವು ಅವ ಅರ್ಜೆಂಟ್ನಲ್ಲಿದ್ದ.
ಮಾತಲ್ಲ.
ಬೈತ್ರು ಅವ್ರು ನಂಗೆ ಲೇಟ್ ಆದ್ರೆ
ಅಪ್ಪ ಅರ್ಜೆಂಟ್.
ಓಹೋ, ಇದೇ ನಮಗೆ ಅವು ಬರ್ತಿಲ್ಲ.
ಐದೇ ನಿಮಿಷ ಟೈಮ್ ಕೊಟ್ಟಿರು.
ಅದೇ ಓ ಮೊನ್ನೆ ಬರ್ತಿಲ್ಲನೇ ಅಮ್ಮ, ಸಣ್ಣ ತಂಗ ಬಂದಿದ್ಯೋ?
ಸಣ್ಣ ತಂಗಿ ಮಲಗಿದ್ದು,
ಅದು ಮಲಗಿ.
ಕೂತ್ಕ ಕೂತ್ಕ. ಹಾಂ
ದೊಡ್ಡದು ಮಲಗಿದ್ದಿತ್ತು, ಎದ್ದು ಬಂತು ಈಗ.
ಹಾಂ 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 ಹೌದಾ?
ಸಣ್ಣದು ಮಲಗಿದ್ದು. ಕಡೆಗೆ ಆರಾಮ, ನಿಂಗೆ ಆರಾಮಿಲ್ಲ ಆಗಿತ್ತು ಕೇಳಿದೆ.
ಈಗ ಎಂತ ಅದು ಆರಾಮದು ದೇಕ್ ತೊಂಡಿ ಜ್ವರ ಆಗಿ
ಹಾ,
ಆರಾಮಲ್ದ?
ಬನ್ನಿ
ಆಸರಿಯೇ ಎಂತಲ್ಲಿ
ಆಸ್ರಿ ಅಂತೂ ಬೇಡ.
ಆಸೆ ಅಂತಾರೆ ತಗೊಳವು.
ಕುಡೀರ ಕಣೆ.
ಆಸ್ರಿ
ಊಟಕ್ಕೆ ಬನ್ನಿ ಹೇಳ್ತಾನೆ ಇದ್ದಿದ್ದೆ ನಾನು.
ಊಟಕ್ಕೆ ಅಜ್ಜಿ ಮನೆ ಬಂದಿದ್ದ.
ಹ್ಮ್
ಅಲ್ಲ ಬಂದಿದ್ದೆ ಹೌದು, ಸಂಜೆಗೆ ಊಟ ಮಾಡ್ಕೊಂಡು ನಡೆದು ಆ ಕಡೆ.
ಈಗೆಲ್ಲ ಐದು ನಿಮಿಷಕ್ಕೆ ಹೋಗಿ ಬಾಳ ಕಳ್ಸಿರು
ಹ್ಮ್
ಅವನು ಬರ್ಲಾಗಿತ್ತು.
ಅವರು. ಈಗ ಎರಡು ಸುಮಾರು ಬದಿ ಹೋಗಿ ಬಂದ್ರ ಲೇಟಾಗಿ ಹೋಗ್ತೋಳಿ.
ಅದೇ ಅದೆಲ್ಲ
ಇತ್ತಕ್ಕ ಚಾರ್ಜರ್, ನಿನ್ನ ಮೊಬೈಲ್ ಚಾರ್ಜರ್ ಯಾವುದು?
ಎಂದ ಇದ್ರದ್ದು ಯಾವುದು?
ಈ ಸ್ಯಾಮ್ಸಂಗ್ ಇದು.
ಈ ಸ್ವಲ್ಪ ತಡಿ, ಹುಡುಗರ ಹತ್ರ ಇದ್ದ ಕೇಳ್ತಿ.
ನಿನ್ನ ಚಾ ಮೊಬೈಲ್ ಚಾರ್ಜರ್ ತೋರಿಸು ಹಾಕೊಂಡು ನೋಡ್ತೆ.
ಮೊಬೈಲ್ ಎಲ್ಲದ್ದು ಒಂದು
ಅಲ್ಲ ಚಾರ್ಜರ್
ಮೊಬೈಲ್ ಅಲ್ಲಿದ್ದು ನೋಡು, ನನ್ನ ಹಾಸಿಗೆ ಅಡಿಗೆ ಸಾಯಂಕಾಲಕ್ಕೆ ಫೋನ್ ಬಂತು ಅಂದ ಅಲ್ಲಿ ಎಲ್ಲ ಇದ್ದು ನೋಡು. ಸಾಯಂಕಾಲಕ್ಕೆ ಫೋನ್ ಬಂತು ಅಂದ, ಆಮೇಲೆ ಲ್ಯಾಂಡ್ಲೈನ್ ಹಾಳಾಗೋದು, ಯಾರ ಫೋನು ಬರ್ತಿಲ್ಲ.
ಹ್ಮ್ ನಿಂಗೆ ಗಾಳಿಯಾಗಿತ್ತು ಅಂತ ಪಾರ್ತೆ.
ಹೌದೇ ಆಗಿತ್ತು, ಈಗೆಲ್ಲ ಆರಾಮನ್ನೆ ಮೈಂಡ್ ಆಗಿತ್ತಾ ಮಗ.
ಹ್ಮ್
ಕೂತ್ಕೊಳ್ಳೆ ಬಾ, ನಾನು ಕೂತ್ಕೊಂಡಿದ್ದೀನಿ, ನಿನ್ ಜಾಗ ಅಲ್ಲಿ ಕೂತ್ಕೊ ಬಾ,
ಹಾ, ನೀ ಕೂತ್ಕ.
ಏ ಅವರೆಲ್ಲ ವಿಡಿಯೋ ಮಾಡ್ತಿದ್ದಾನೆ.
ಕೂತ್ಕೊ ಬಾ, ಕೂತ್ಕೊಳ್ಳ. ನನಗೆ ಆಗಿಲ್ಲ ತಂಗಿ, ನೀರು ಅಷ್ಟೆಲ್ಲ ಇದ್ದೇ ಕೇವಲ ಅಂತ
ಚಂದಾಗಿ ಚಂದನೆ ಅಡ್ಡಿಲ್ಲ, ನಾ ಇದು ಮಾಡ್ಕತ್ತೆ ಒಂದ್ರೊಂದು ಮನೆ ಒಳಗೆ ಓಡಾಡ್ಕೊ ಬರ್ತೀನಿ.
ಅಡ್ಡಿಲ್ಲ, ಓಡಾಡ್ಕೆ ಬಾ ನೀನು. ನೀನು ಎಂತ ಇಲ್ಲ ಅಂತ ತಗತ್ತೇಳಿ ಹೇಳವ ನೀನು ಆಸೆಗೆ
ಎಂಥದ್ದು ಬೇಡ,
ಹಾಸ್ರಿಗೆ ನಿಂಗೆ
ಅಂತ
ಆಸರಿಗೆ ಎಂಥದ್ದು ಬೇಡ. ಎಂತೆಂತ ಮಾಡಿದ್ವಿ ಅಜ್ಜಿ ಗಿಡನ ಹೊಸದಾಗಿ
ಇದೆಲ್ಲ ಇದ್ದು ಚಾರ್ಜರ್ ತಗೊಂಡು ಹ್ಞೂ
ತಂದ್ಯಾ
ಆ ಫೋನಿಗೆ ಹಾಕಿ ನೋಡು ಒಂದ್ಸತಿ.
ಅಕ್ಕಾಗಿ?
ಒಂದು ಹಾಕಿ ನೋಡು.
ಹೌದಾ? ಎಂತ ಕುಡಿತೀನಿ ನಿಂಗೆ ಹೇಳೋ ಎಂತ ತಗೊಳ್ದೆ ಹಂಗೆ ಒಬ್ಬರು ಸಮ ಆಗ್ತಿದೆಯಲ್ಲೇ.
ಹ್ಮ್ ಆಗ್ತು.
ಹೌದಾ?
ಆಗ್ತಾ
ಹ್ಮ್ ಆಗ್ತು.
ಆಗ್ತಿಲ್ಲ ಆಗ್ತಿಲ್ಲ. ಯಮ್ಮನಿ ಬಂದ್ಮೇಲೆ ಏನು ಹೇಳ್ತೆ?
ಇದು ಚಾರ್ಜರ್ ಇದಕ್ಕೆ ಆಗ್ತು. ಹ್ಞೂ
ಹಾಂ, ಹಂಗಾರೆ ಮತ್ತೊಂದು ತಂದ್ಕೊಳ್ಳೋ ಕಡೆಗೆ.
ಅಲ್ಲ ಅಲ್ಲ, ಬರೀ ಚಾರ್ಜ್ ಒಂದು ಮಾಡ್ರತ್ತು, ನೀ ಎಂತ ತನ್ಕಮ್ನ ಎಂತ ಬೇಡ.
ಗಂಗಾಧರ್ ಹೇಳು ನಾನು
ಮೊಬೈಲಿಗೆ ಈಗ ಖಾಲಿ ಇರುತ್ತಲ್ಲ, ಆವಾಗ ನೀ ಚಾರ್ಜಿಗೆ ಹಾಕೊಂಡ್ರತ್ತು ಅಷ್ಟೇ.
ಅಡ್ಡಿಲ್ಲ ಅಡ್ಡಿಲ್ಲ. ನಿಂಗೆ ಹಾಸಿಗೆ ಕಡೆಗೆ ಮೊಬೈಲ್ ಆಗ್ತು ಚಾರ್ಜರ್.
ನಿಂಗೆ ಮೊಬೈಲ್ ಯೂಸ್ ಮಾಡೋದು ಗೊತ್ತಲ್ಲ?
ಇಲ್ಲೇ ಇಟ್ಟಿರು.
ಎಲ್ಲೇ ಯೂಸ್ ಮಾಡೋದಲ್ಲೇ ಅಂತ ಕೊಲ್ತೀನಿ ನಾನು.
ನೀ ಯೂಟ್ಯೂಬ್ ನೋಡೋದಿದ್ರೆ ಇಲ್ಲ ಮೊಮ್ಮಗನ ಕೈಲಿ ಕೇಳಕ್ಕ,
ಮೊಮ್ಮಕ್ಕ ಮಾಡ್ಕೊಡ್ತ. ಹಾಂ, ಅದೇ ಮೊಮ್ಮಕ್ಕ ಮಾಡಿಕೊಡ್ತಾ ಅಷ್ಟೇಯ.
ಇಲ್ಲಿ ಇಂಟರ್ನೆಟ್ ಇಪ್ಪತ್ತು ಸುಳ್ಳೆ ಬರ್ಮೇಲೆ ಕೇಳು.
ಇಂಟರ್ನೆಟ್ ಇಲ್ಲ, ಮೊಮ್ಮಗನ ಕೈಲಿ ಕೇಳಕ್ಕ, ಅವ ಹೇಳ್ಕೊಡ್ತಾ ಹೆಂಗಾರುವ ತಕ.
ಹಾಂ,
ಚಾರ್ಜಿಗೆ ಹಾಕು.
ಅಲ್ಲ, ಇದು ಅಮೇರಿಕಾ ಕಂಪ್ನಿ ಮತ್ತೆ.
ಹ್ಮ್ ಹಾ ಹ್ಮ್ ಬತ್ತು ಬತ್ತು.
ಹಾಂ, ಹೌದಾ? ಅಲ್ಲ, ಇಲ್ಲಿ ಏನಾದ್ರು ರಿಪೇರಿ ಗಿಪೇರಿ ಬರ್ತವಾ ಮಾಡ್ತಾ?
ಹಾ ಬತ್ ಮಾಡ್ತ.
ಹೌದಾ?
ಎಂತ ಹಕ್ಕು ನಿಂಗೆ ಹಾಸಿಗೆ ಎಂತಾರು ಕುಡಿಲ್ಲ ಕಣಿ.
ಸರಿ ಉಂಟು.
ಎಂಥದ್ದು ಬೇಡ.
ಗಂಗಾಧರ ಇಲ್ಲಿ ಬಾ, ಕೂತ್ಕೊಬ್ಬ.
ತಗೊಬಂದ್ಯಾ?
ಅಲ್ಲಿ ಅಲ್ಲಿ ಕೂರ್ತಿದ್ದು, ಕುರ್ಚಿ ಮೇಲೆ ಬೇಕಾದ್ರೆ
ಕೂತ್ಕೊತ್ನಿಲ್ಲ.
ನಿಮ್ಮ ಮನೇಲಿ ತಗೊಬಂದ್ಯಾ?
ಕೂತ್ಕೋ.
ಹಾಂ,
ಹಾಂ.
ಆಗ ಅಲ್ಲಿ ಕೂರ್ತಿ.
ಸಕ್ಕರೆ ತಗೊಳ್ಳೆ.
ಇವಾಗ ತಡಿಯ ಕಷಾಯ ಎಂತಾರು ಮಾಡ್ತಿ.
ಇಪ್ಪತ್ತು ಅಜ್ಜಿ,
ಈ ಕುಡಿಯುವಷ್ಟಿದೆ, ಎಲ್ಲವನಿಗೂ
ಹಾಂ
ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ
ಹೋಗ್ತಿದ್ದ.
ಹಾಂ ಹಾಂ
ನಮ್ಮ ಮನೆಯಲ್ಲಿ ಇದು ಆಫೀಸ್ ಇದು ಓಪನಿಂಗ್ ಇದ್ದು ಬರ.
ಹಾಂ ಹಾಂ ಹಕ್ಕು ಆಫೀಸ್ ಓಪನಿಂಗು ಮನೆ ಇದಾಗ್ತದೆ ಈಗ ಬರೀ.
ಹಾ ಹೊಸ ಹಾ ಅಲ್ಲೇ ಮ್ಯಾಲ್ ಮನೇನೂ ಮಾಡ್ತಾ ಇದ್ದ.
ಅದೇ ಮುಂಬ್ರ ಅಂತ ಮನೆ ನೋಡಿದ್ಯಾನು ಹೆಣ್ಮಕ್ಳು ಬಿಡಿ, ಇದರಲ್ಲಿ ನೋಡಿದ್ದೆ ಹೆಂಗಿದ್ದಾಳವ.
ಹಾ ಏ ಅದೇ ಆಯ್ತು ಅದೇ ಆಯ್ತು.
ಹೌದಾ?
ಹ್ಮ್
ಹಾಂ, ಅದಿಂದು ಓಪನಿಂಗ್ ಆದಿಲ್ಲ ಅಂತ ಮನೆ ಹೋದ್ರದ್ದಯ್ಯ.
ಅದೇ ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ. ಹ್ಮ್
ಹೌದಾ? ಹ್ಞೂ, ಅಡ್ಡಿಲ್ಲ.
ಬನ್ನಿ. ಹಾ
ಹಕ್ಕು
ಒಕ್ಕು ನಿಂಗ ಎಂತ ಕುಡಿತೀಳಿ ಈಗ?
ತಗೋ ಅಕ್ಷತ ತಗೊಬಂದಿನಿ ಇಲ್ಲ, ನಾನು ಹಾಗೆ ಬಂದೆ.
ಇರಲಿ ಬಿಡು, ಮಂಗಲಪತ್ರ ಕೊಟ್ಟ ಮೇಲೆ ಹಾಕರೆ ಮತ್ತಿನ್ನೆಂತದೆ.
ಕಷಾಯ ಕುಡಿತೀಯ?
ಈಗ ಎಂತ ಕುಡಿತೀರಿ?
ಬಿಸಿ ನೀರು ಕೊಟ್ಬಿಡು.
ಬರೀತವ.
ಹಾ
ನೀರು
ಬರೀ ನೀರು
ಬರೀ.
ಬೇಡ, ಅದಕ್ಕೆ ಸಕ್ಕರೆ ಕೊಡು.
ಎಂತ ತಂಗಿ,
ನೀರು ಕುಡ್ಕೊಂಡು ಮತ್ತೆ ಅಲ್ಲಿ ಬೆಂಗಳೂರು ಹೋಗಕ್ಕೆ ಮತ್ತೆ
ಹಾಂ
ಹಾ ಸಕ್ಕರೆನೇ ಕೊಟ್ಬಿಡು ಹಂಗಾರೆ.
ಕೆಮ್ಮತೈತೆ.
ಬರೀ ಸಕ್ಕರೆ
ಹಾಗಾದ್ರೆ ಬಾಳೆಹಣ್ಣು ತಿಂದ ಕಣೆ,
ಹಾ
ಆಯ್ತು.
ಬಾಳೆ
ಬಾಳೆಹಣ್ಣು
ಹಾ ಆಯ್ತು, ಅದನ್ನೇ ಕೊಡು ಒಂದು.
ಬಾಳೆಹಣ್ಣು ತಿಂತೀಯ. ಅಯ್ಯೋ ತಂಗಿ, ತಡಿ, ನಾನು ಇಲ್ಲಿ ಕುತ್ಕೊಂಡು ತಂಗಿಗೆ ಜಾಗಿಲ್ಲ.
ಹೋಪದೋಳಾಗಿತ್ತು ಕಡೆಗೆ ಊರು ಹೋಪದೋಳಾಗ್ತು.
ಹ್ಮ್
ಕಡೆಗೆ ಇದೆ ಉಂಗ್ ಜ್ವರ ಬಂದೋಜು, ನಾಳೆ ಭಾನುವಾರ ಹೆದರಿಕೆ ಡಾಕ್ಟ್ರು ಇಲ್ಲ ಒಡ್ಡಿಲ್ಲ.
ಅದೆಲ್ಲ ಎಂತ ಬೇಡ.
ಜಾಸ್ತಿ ನೆಟ್ ನೆಟ್ಟಿಟ್ಟಿದ್ಯಾ ನೀ ಎಲ್ಲ ಬೇರೆ ಬೇರೆ ಪಾತ್ರೆ ನೆಟ್ಕೊಂಡು ಅಡ್ಡಿಲ್ಲ ಅವೆಲ್ಲ ಕೊಟ್ಟೆ ಎಲ್ಲ ತಂದಿದ್ದು ಇಟ್ಟಿದ್ದೆಲ್ಲ.
ಹ್ಮ್ ಅಡ್ಡಿಲ್ಲ.
ಕಡೆಗದೆ ಆ ಚಂದ್ರಕಾಂತೆ ನೀ ಮೊನ್ನೆ ಆಯಿ ಮನೆ ಗಿಡ
ಮೊದ್ಲು ಸೌಖ್ಯ ಅಂತ ಅನ್ಕೊಂಡಿತ್ತು.
ಹಾ ಬಿಳೆ ಬಣ್ಣದ್ದು, ಕಡೆಗೆ ಪಿಂಕ್ ಕಪ್ಪುದು.
ತೋರಿಸಿದ್ದೆ ನೋಡು. ಹಾಂ, ಬಿಳೆ ಬಣ್ಣದ್ದು ಕಾಣುತ್ತೆ ಅದನ್ನೇ ತಂದು ಕೊಟ್ಟಿದ್ದ ಎರಡು ಹಳೆ ನೆಟ್ಟರು, ಅದ್ರಲ್ಲಿ ಒಂದು ಹಣೆ ನಿಂಗೆ ನೆಟ್ಟಿಟ್ರಿ, ಒಂದು ಹಣೆ ಆ ನೆಟ್ಟು ಬಂದ್ವಿ.
ಅಲ್ಲ, ಈಗ ಇಷ್ಟೇ ಸಾಕು.
ಸಾಕಾ?
ಅತ್ತಕ್ಕೆ ತಕೋ ತಕ ಬಾಳ್ತೀನಿ ಒಂದ್ಸಲ.
ಅಲ್ಲ, ಗುಲಾಬಿ ಬೇಯಿ ಬೇಯಿ ಗುಲಾಬಿ ಹೋಗುದ ಆಗೋದೇ ನೀರು ಇಲ್ಲದ್ದೇ ಇಲ್ಲ ಸರಿಯಾಗಿ.
ಅದು ಅತ್ತಕ್ಕೆ ತಕ ಬಾಳುತ್ತೆ.
ಹೌದಾ? ಇದು ಈ ಗುಲಾಬಿ, ಈ ಗುಲಾಬಿ ಇದೇ, ಈ ಗುಲಾಬಿ ಇದೆಲ್ಲ ದುಣ್ಣು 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 ಹೂವು ಹಾಕುದು ಇದೆಲ್ಲ.
ಎಂತಕ್ಕೆ ಅಂದರೆ ನಂಗೀಗ ಅದ್ರ ಕೇರ್ ಮಾಡೋಷ್ಟು ಟೈಮ್ ಇಲ್ಲ.
ಹೌದಾ?
ಹಾಂ, ಈಗ
ಅದೇ ಅಲ್ಲೊಂದು ದೊಡ್ಡ ಬಿಳೇ ಗುಲಾಬಿ ಇದೆ, ಅಲ್ಲೊಂದು ನೆಟ್ಟಿದ್ದೀನಿ.
ಈಗ ಫಂಕ್ಷನ್ ಹಪ್ಪದಕ್ಕೆ ಅತ್ತಕ್ಕಿಂತ ತಕ ಬಾಳಕ್ಕೋ ಬರುತ್ತೆ, ತಕ ಬಾಳ್ತೇನೆ.
ಹ್ಞೂ ಹಾಂ ಓಕೆ.
ಹ್ಞೂ, thanks ನಿಂಗೆ,
ಹಾಂ ಹಾಂ
thanks ನಿಂಗೆ.
ಗಾಳಿ ನೋಡು, ಮಳೆ ಮಳೆ ಇದ್ದ.
ಹಾಂ ನಾನು ದೊಡ್ಡ.
ಹಾಗೆ ಅಲ್ಲಿಂದ ರಾಘವೇಂದ್ರ ಬೆಟ್ಕೊಪ್ಪ ಅವ್ರ ಮನೆಗೆ ಬಂದ್ವಿ. ಇವರು ಆಲ್ಮೋಸ್ಟ್ ಸಿರ್ಸಿ ಕಡೆ ಎಲ್ಲರಿಗೂ ಗೊತ್ತಿರ್ತಾರೆ ಅಂತ ಅಂದ್ಕೊಂಡಿರ್ತೀನಿ. ಅವ್ರ ಮಗಳು ತುಳಸಿ ಬಾಲ ಪ್ರತಿಭೆಯಾಗಿ ಯಕ್ಷಗಾನದಲ್ಲಿ ತುಂಬಾ ಪ್ರಶಸ್ತಿಯನ್ನು ಪಡೆದಿದ್ದಾಳೆ, ತುಂಬ ಒಳ್ಳೆ ಹೆಸರನ್ನು ಮಾಡಿದ್ದಾಳೆ. ಹಾಗೆಯೇ ಅಲ್ಲಿಂದ ಅವರ ಮೂಲ ಮನೆಗೆ ಬಂದ್ವಿ. ನಾವಿಲ್ಲಿ ಬರ್ತಿದ್ದಂಗೆ ಮೊದಲು ಕಂಡವರು ಅಡಿಕೆ ಸುಲಿಯುವವರು. ಇಲ್ಲಿ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಅಡಿಕೆ ಸುಲಿತಾ ಇದ್ರು. ಇದೆಲ್ಲ ಹಳ್ಳಿಗೆ ಬಂದಾಗ ಮಾತ್ರ ನೋಡೋಕ್ಕೆ ಸಿಗುವಂಥದ್ದು. ಹಾಗೆ ಅವ್ರ ವಿಡಿಯೋ ಕೂಡ ಮಾಡಿಕೊಂಡೆ. ಈ ಥರ ಹಳ್ಳಿ ಮನೆಗಳನ್ನು ನೋಡೋದೇ ಒಂದು ರೀತಿ ಚಂದ. ಅದಕ್ಕೋಸ್ಕರ ಇವ್ರ ಹತ್ರ ಇವ್ರ ಮನೆ ವಿಡಿಯೋ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿಕೊಂಡೆ.
ಬೆಂಗಳೂರಲ್ಲಿ ಇರೋದು.
ನೋಡಿ, ಮುಂದ್ಗಡೆ ಒಳಗಡೆ ಹೋಗ್ತಿರುವಾಗಲೇ ಬಾಗಿಲು ತೋರಣವನ್ನು ಹಾಕಿಟ್ಟಿದ್ದಾರೆ, ಹುಲ್ಲನಿಂದ ಮಾಡಿದಂಥ ಬಾಗಿಲು ತೋರಣ.
ಅಮ್ಮನ ಮನೆ ಹೊನ್ನಾವರ, ಮನೆ ನಾಡುಗೋಡು. ಇಲ್ಲಿ ಆ ಕಡೆ ಬೆಟ್ಕ ಇವ್ರ ಮನೆ ಅಲ್ವಾ, ಅವರು ಮನೆ ಕಲಾವತ್ತಕ್ಕ ಅವರ ಸೊಸೆ.
ಹೆಚ್ಚಾಗಿ ಹಳ್ಳಿಗಳಲ್ಲೆಲ್ಲ ಕಡ್ಕಟ್ಟಿರುವಂಥ ಮನೆ ಇರೋದು ಜಾಸ್ತಿ. ಹಾಗೆ ಒಳಗಡೆ ಹೋಗ್ತಿದ್ದಂಗೆ ಒಂದು ಹಾಲ್ ಇದೆ. ಹಸ್ಬೆಂಡ್ ಇಲ್ಲಿ ಅವ್ರ ಹತ್ರ ಎಲ್ಲ ಮಾತಾಡ್ತಾ ಇನ್ವಿಟೇಷನ್ ಕಾರ್ಡನ್ನು ಕೊಡ್ತಾ ಇದ್ರು. ಹಾಗೆ ಒಳಗಡೆ ಹೋಗೋಣ ಬನ್ನಿ. ಇಲ್ಲೂ ಕೂಡ ಬಾಗಿಲು ತೋರಣ ಎಷ್ಟು ಚೆನ್ನಾಗಿದೆ ನೋಡಿ. ವೈಟ್ ಮತ್ತು ರೆಡ್ ಮಿಕ್ಸ್ ಮಾಡಿ ಮಾಡಿರುವಂಥದ್ದು. ಹೆಚ್ಚಾಗಿ ಇಲ್ಲಿ ಎಲ್ಲರ ಮನೆಯಲ್ಲೂ ಅವರವರೇ ಮಾಡ್ಕೋತಾರೆ. ಕಸೂತಿ, ರಂಗೋಲಿ, ಹಾಡು ಇದೆಲ್ಲ ತುಂಬ ಚೆನ್ನಾಗಿ ಕಲ್ತಿರ್ತಾರೆ ಎಲ್ಲರೂ ಕೂಡ, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ. ಈ ರೀತಿ ಹಳೆಯ ಕಾಲದ ಮನೆಗಳು ನೋಡೋಕ್ಕೆ ಒಂಥರ ಚಂದ ನೋಡಿ. ಮರದ ಕಂಬಗಳು, ಮರದ ಬಾಗಿಲು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಮೇಲ್ಗಡೆ ಜಂತಿ ಹಾಕಿರ್ತಾರೆ, ಹಾಗೆ ಹಲಗೆ ಕೂಡ ಹಾಕಿರ್ತಾರೆ. ಮಳೆಗಾಲಕ್ಕಂತೂ ಈ ಕಂಬಳಿ ತುಂಬ ಚೆನ್ನಾಗಿರುತ್ತೆ. ಚಳಿಗಾಲಕ್ಕೆ, ಮಳೆಗಾಲಕ್ಕೆ ಒಳ್ಳೆ ಬೆಚ್ಚಗಾಗತ್ತೆ ಹೊದ್ಕೊಂಡು ಮಲ್ಕೊಂಡ್ರೆ. ಹಾಗೆ ಇಲ್ಲೂ ಕೂಡ ಬಾಗಿಲಿಗೆ ಬಾಗಿಲು ತೋರಣವನ್ನು ಹಾಕಿದ್ದಾರೆ. ಒಂದೊಂದು ಕಡೆಗೆ ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ಮಾಡಿ ಹಾಕಿದ್ದಾರೆ. ಹಾಗೆ ಎಲ್ಲ ಮನೆಯ ಹಿರಿಯರ ಫೋಟೋ ಇದೆಲ್ಲ ಇಟ್ಟಿದ್ದಾರೆ ಇಲ್ಲಿ. ಊರ ಕಡೆ ಎಲ್ಲ ಮೊದಲೆಲ್ಲ ಇದೇ ರೀತಿ ಮೇಲ್ಗಡೆ ಎಲ್ಲ ದೇವರ ಫೋಟೋಗಳು, ಹಾಗೆಯೇ ಮನೆಯ ಹಿರಿಯರ ಫೋಟೋಗಳೆಲ್ಲ ಹಾಕಿಡ್ತಾ ಇದ್ರು. ಹಾಗೆ ಒಳಗೆ ಬರ್ತಿದ್ದಂಗೆ ಇನ್ನೊಂದು ದೊಡ್ಡ ರೂಮ್ ಇದೆ. ಮೇಲ್ಗಡೆ ಎಲ್ಲ ಡಬ್ಬಗಳಲ್ಲಿ ಸಾಮಗ್ರಿಗಳನ್ನು ತುಂಬಿಟ್ಕೊಂಡಿದ್ದಾರೆ. ಮನೆಗೆ ಬೇಕಾದಂಥ ಸಾಮಗ್ರಿಗಳನ್ನೆಲ್ಲ ತಂದು ಕ್ಲೀನಾಗಿ ತೊಳೆದು ಎಲ್ಲ ರೆಡಿ ಮಾಡಿ ಈ ಥರ ಡಬ್ಬದಲ್ಲಿ ಹಾಕಿಟ್ಕೊಳ್ತಾರೆ. ಹಾಗೆ ಮತ್ತೆ ಒಳಗೋಗೋಣ. ತುಂಬ ದೊಡ್ಡದಾಗಿದೆ ಈ ಮನೆ ಮಾತ್ರ, ತುಂಬ ಚೆನ್ನಾಗಿದೆ ನೋಡೋದಿಕ್ಕೂ ಕೂಡ. ಹಾಗೆ ಕೆಂಪು ನೆಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಇಲ್ಲೂ ಕೂಡ ಮರದ ಕಂಬಗಳಿದೆ ಎಲ್ಲ ಕಡೆ. ಹಳ್ಳಿ ಮನೆಗಳಲ್ಲೆಲ್ಲ ಹೆಚ್ಚಾಗಿ ಮೇಲ್ಭಾಗದಲ್ಲಿ ಈ ರೀತಿ ಹಲಿಗೆಯನ್ನು ಹಾಕಿರ್ತಾರೆ. ಅದ್ರ ಮೇಲೆ ಏನಾದರೂ ಇಡೋದಿಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಇಲ್ಲಿ ಮೇಲೆಲ್ಲ ಮಣೆಯೆಲ್ಲ ಜೋಡಿಸಿ ಇಟ್ಟಿದ್ದಾರೆ. ಇದು ದೇವ್ರ ಮನೆ ಆಗಿರೋದ್ರಿಂದ ಅರಿಶಿನ, ಕುಂಕುಮ, ಕಡ್ಡಿ, ಕರ್ಪೂರ, ದೇವ್ರ ಪೂಜೆಗೆ ಬೇಕಾದಂಥ ಎಲ್ಲ ಸಾಮಗ್ರಿಗಳನ್ನು ಮೇಲ್ಗಡೆ ಜೋಡಿಸಿಟ್ಕೊಂಡಿದ್ದಾರೆ.
ಎಂತ ಸಾಂಬಾರು ಬಟ್ಲ ಥರ ಇದ್ದದ್ದು?
ದೇವ್ರ ಪೀಠ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ
ಇದ
ಹ್ಞೂ,
ಅಂತೇಳಿ.
ಇದು ಬಸ್ ಮದ್ದು.
ಅದಲ್ಲ ಅಲ್ಲ, ದೊಡ್ಡ ಕರದ್ದು ಮರದ್ದು.
ಹಳ್ಳಿಗಳಲ್ಲಿ ಹೆಚ್ಚಾಗಿ ಎಲ್ಲರ ಮನೆಯಲ್ಲೂ
ಇದು
ಹ್ಞೂ,
ಸುಂದರವಾದಂಥ ಗಾರ್ಡನ್ ಅನ್ನ ಮಾಡ್ಕೊಂಡಿರ್ತಾರೆ ಮನೆ ಮುಂದೆ.
ಕುತ್ಕೊಂಬಲ್ ದೇವ್ರ ಪೀಠ ಕುತ್ಕೊಂಬಲ್ ಪೂಜೆ ಮಾಡಲೆ.
ಪೂಜೆ ಕುತ್ಕಂದ
ಮನೆಯಲ್ಲೇ ಬೆಳೆದಂಥ ಗಿಡದಲ್ಲಿ ಆದಂಥ
ಹಾ, ಹಿಂಗೆ
ಡಿಫ್ರೆಂಟ್ ಆಗಿದ್ದದು.
ಸುಂದರವಾದ ಹೂಗಳಿಂದ ದೇವರ
ಕುತ್ಕೊಂಬದು, ಹಿಂಗೆ ಕುತ್ಕೊಂಡು ಪೂಜೆ
ಮ
ಪೀಠವನ್ನು ನೋಡಿ
ಮಾಡ್ತಾ.
ಮಣೆ ಬದಲು ಇದ್ರ ಮೇಲೆ
ಎಷ್ಟು ಚೆನ್ನಾಗಿ ಅಲಂಕರಿಸಿದ್ದಾರೆ ಅಂತೇಳಿ.
ಹಾ, ಪೀಠ.
ಕೂತ್ಕೊಂಬ.
ಹಾ,
ಹಾಗೆ ದೇವರ ಪೀಠದ ಎದುರುಗಡೆ ಒಂದು ದೊಡ್ಡದಾದಂಥ ರಂಗೋಲಿಯನ್ನ ಹಾಕಿದ್ದಾರೆ.
ಅದೆಂತ ಸಾಂಬಾರು ಬಟ್ಲ ಥರ ಇದ್ದದ್ದು?
ಇದ ಇದು ಬಸ್ ಮದ್ದು.
ಹ್ಞೂ, ಅದಲ್ಲ ಅಲ್ಲ, ದೊಡ್ಡ ಕರದ್ದು ಮರದ್ದು.
ಇದು ಕುತ್ಕೊಂಬಲ್ ದೇವ್ರ ಪೀಠ ಕುತ್ಕೊಂಬಲ್ ಪೂಜೆ ಮಾಡಲೆ.
ಹ್ಞೂ, ಪೂಜೆ ಕುತ್ಕಂದ ಡಿಫ್ರೆಂಟ್ ಆಗಿದ್ದದು.
ಹಾ, ಹಿಂಗೆ ಕುತ್ಕೊಂಬದು, ಹಿಂಗೆ ಕುತ್ಕೊಂಡು ಪೂಜೆ ಮಾಡ್ತಾ.
ಮ ಮಣೆ ಬದಲು ಇದ್ರ ಮೇಲೆ ಕೂತ್ಕೊಂಬ.
ಹಾ, ಪೀಠ. ಹಾ.
ದೇವ್ರ ಮನೆ ಚಂದಿದ್ದು.
ಹಾ,
ಇಲ್ಲಿ ಜಪ್ತು.
ಇಷ್ಟು ದೊಡ್ಡ ಮನೆ ಆದರೂ ರಾಶಿ ಕ್ಲೀನಾಗಿಟ್ಟಿರಿ.
ಈ ಚಾಲಿ ಸಲ ಬರ್ತಾ ಇದ್ದ ಅಲ್ಲಿ ಧೂಳ ಆಯ್ತು.
ಚಾಲಿ ಸಲ ಬಂದಿದ್ದಕ್ಕೆ ಈಗ ಎಲ್ಲ ಜಗಲಿ ಮೇಲೆ ಅಲ್ಲಿ ಅಡುಗೆ ಒಳಗೆಲ್ಲ ಹರಗಣ.
ಇಲ್ಲ, ರಾಶಿ ನೀಟಾಗಿದ್ದು ಮಾತ್ರ ಇಷ್ಟು ದೊಡ್ಡ ಮನೆಯವರು.
ಜಂಗ್ಲಿಗೆ ಕಟ್ಟಿಗೆ ಮನೆ ಬಿಚ್ಚ ಇದ್ರ ಮಾಡಿದ್ವಾ, ಚಾಲ ಚೀಲ ಎಲ್ಲ ಅಲ್ಲಿ ಇಡ್ತಿದ್ದೆ, ಸಿಪ್ಪೆ ಚೀಲ ಅಂತ.
ಹ್ಞೂ ಹ್ಞೂ, ಈಗ ಲೇಟ್ ಗತ್ರ.
ಈಗ ಎಲ್ಲ ಅಡುಗೆ ಒಳಗೆ ಇಟ್ಕೊಂಡೆ ಅಂದ್ರೆ ಬಿಚ್ಚಿ ತೊಲಿ ಬಿಚ್ಚಿ ಕಬ್ಬಣ ತಗಡಾಕ ಹೋಗಿ ಎಲ್ಲ ಚಾಲಿ ಸಿಪ್ಪೆ ಚೀಲ ಎಲ್ಲ ಅಲ್ಲಿ ಆಚೆ ಬದಿ ಇಟ್ಕೊಂಡು.
ಹೌದು, ಇದೆಲ್ಲ ಸಾಮಾನು ಸ್ಟೋರ್ ಮಾಡಿ ಇಟ್ಕತ್ರ ಒಂದು ವರ್ಷಕ್ಕೆ ಬೇಕಪ್ಪ.
ಹಾಂ, ವರ್ಷಕ್ಕೆ ಬೇಕು, ವರ್ಷಕ್ಕೆ ಬೇಕು. ಅದ ಬೆಲ್ಲ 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 ಎಲ್ಲ ಇಲ್ಲಿ ಇಟ್ಕೊತೀನಿ.
ಅತ್ತೆ ಹೆಸರೆಂಥದ್ದು?
ನನ್ನ ಹೆಸರು ಗಂಗಾ.
ಗಂಗತ್ತೆ.
ಹಾಂ, ಇಲ್ಲ ಎಲ್ಲ ಬೆಲ್ಲ ಡಬ್ಬಿ ಅಕ್ಕಿ ಇದೆಲ್ಲ,
ಇಲ್ಲಿ ಇಟ್ಕೊಂಡಿರ್ತೀರಿ.
ಕಾಳು ಕಡಿ, ಮೆಣಸು, ಇದು ಸಕ್ಕರೆ, ಇದು ಅಷ್ಟು.
ಎಲ್ಲ ಒಂದು ವರ್ಷದ ಸಾಮಾನು ತಂದು ಇಟ್ಕೊಂಡು ಬಿಡ್ತಾರೆ.
ಸಕ್ಕರೆ ಒಂದು ಹಿಂಗೆ ಇಪ್ಪತ್ತೈದು ಇಪ್ಪತ್ತೈದು ಕೆ ಜಿ ಅಂತ ತಂದ್ಕೊಂಡು ಖರ್ಚಾದಂಗೆ ತಂದ್ಕೊತೀಯ.
ಹ್ಞೂ,
ಬಾಕಿ ಸಾಮಾನು ಅಷ್ಟು ವರ್ಷದ ಸಾಮಾನು.
ಸ್ಟೋರ್ ಮಾಡೇ ಇಟ್ಕೊಂಡು ಬಿಡ್ತೀರಿ.
ಹಾಂ, ಸ್ಟೋರ್ ಮಾಡಿ ಬಿಸಿಲಲ್ಲಿ ಒಣಗಿಸಿ.
ಎಲ್ಲ ತೊಳೆದು ಒಣಸ್ಕತ್ರ
ಹಾಂ, ತೊಳೆದು ಒಣಗಿಸಿ.
ಕ್ಲೀನ್ ಇರ್ತು.
ಹಾಂ, ತೊಳೆದು ಒಣಗಿಸಿ.
ಮತ್ತೆ ಕೆಂಪಕ್ಕಿನೇ ಬಳಸೋದಕ್ಕೂ
ಹಾಂ, ಕೆಂಪಕ್ಕಿನ ಮನೆದೆಯ.
ಮನೇಲೇ ಬೆಳೆಯೋದಾ?
ಹಾಂ, ಮನೆಯಲ್ಲೇ ಬೆಳೆಯುತ್ತೆ ಕೆಂಪಕ್ಕಿನೇ.
ಹಾಂ, ಆರಾಮ. ನನ್ನ ಹೆಸರು ಗೊತ್ತಿದ್ದ?
ಹಾಂ, ಕರ್ಕೊಬರ್ಲಾಯ್ತು.
ಅದು ಅಲ್ಲಿ ಒಪ್ಪದಷ್ಟೇ.
ಈ ಥರ ಹಳ್ಳಿ ಮನೆ ಸಿಕ್ಕೋದು ಅಪರೂಪಲ್ಲಿ, ಅದಕ್ಕಾಗಿ ಹೆಚ್ಚಾಗಿ ಹಳ್ಳಿ ಮನೆ ಹೋದಾಗ.
ಹಳೆ ಮನೆಯದ ಫೋಟೋ ಹೊಡಿತೆ.
ಹ್ಞೂ
ಈಗ ಈ ಥರದ ಮನೆ ಎಲ್ಲ ಹೊಸ ಮನೆ ಆಗುದಿಲ್ಲ.
ಹಾ.
ಸಿಟಿಗಳೆಲ್ಲ ಬೇಕಾದ ನಿಮ್ಮ ಮನೆ ಸಿಕ್ತಾರೆ, ಹಿಂಗೆ ಸಿಕ್ಕೋದು ಕಡಿಮೆ.
ಹ್ಮ್.
ಇದೆಂತ ಹಾಲ?
ಹಾಂ, ಇದು ನಮ್ಮಲ್ಲಿ ಹಿತ್ಲ ಕಡೆ ಆತೋಲಿ ಅದು.
ಹ್ಞೂ ಅಡುಗೆ ಮನೆ ಥರನೂ ಇದ್ದಕ್ಕೂ ಅಲ್ದ?
ಹಾಂ ಹಾಂ, ಮೊದಲು ಅಡುಗೆ ಮನೆ ಆಯ್ತು, ನಮ್ಮಲ್ಲಿ ಒಟ್ಟಿಗೆ ಇದ್ದಾಗ ಇದು ಅಡುಗೆ ಮನೆ ನಾಲ್ಕು ಜನ ಇದ್ವಿ.
ಅಡುಗೆ ಮನೆ. ಹ್ಞೂ ಹ್ಞೂ
ಅಡುಗೆ ಈಚೆ ಅಲ್ಲಿ ಬತ್ಲು ಬಾವಿ ಎಲ್ಲ ಅಲ್ಲಿ ಕಟ್ಟಿ.
ಇದು ಪ್ಲೇಟ್ ಇಡೋದೆಲ್ಲ ಚಲೋ ಇದ್ದು.
ಹಾಂ, ಪ್ಲೇಟೆಲ್ಲ ಖಾಲಿ ಇದ್ದಿಲ್ಲ.
ಹ್ಞೂ ಮರದ್ದೇ ಇಕ್ಕು ಅಲ್ದ?
ಹಾಂ, ಮರದ್ದು.
ಇದು ತರಕಾರಿ ಚೊಬ್ಬೆನಾ?
ಹಾಂ, ತರಕಾರಿ ಚೊಪ್ಪು ಕಾಯಿ ಕಡಿ, ಕಾಯಿ ಕಡಿ ಇಡೋದು.
ಕಾಯಿ ಕಡಿ ಇಟ್ಟು ಕೆಡಗಿದ್ದಂಗೆ ದೇವ್ರ ಪೂಜೆಗೆಲ್ಲ ತಗೊಂಡು ರಾಶಿ ಕಾಯಿ ಹೊಡ್ತಾ.
ಹಾಂ, ಕೆಡಗಿದ್ದಂಗಲ್ಲ. ಹಾಂ, ಪೂಜೆಗೆಲ್ಲ ಒಂಬತ್ತು ನವರಾತ್ರಿ ಆಗ್ತಲ್ಲಿ ಎಲ್ಲದರಲ್ಲೂ ಇಟ್ಟು ಮಾರನೇ ದಿವಸ ಬೆಕ್ಕು ಇದು ಮಾಡ್ತೀವಿ ಅದು.
ಹ್ಞೂ ಹಾಂ ಸರಿ ಸರಿ.
ನಾವು ಹೋಗಿರ್ತೀವಿ.
ಹ್ಞೂ ಹಾಗೆ ಅದು ಕೆಂಡ ಹಾಕುವಲೆ,
ಇದು ಬೆಂಕಿ ಉರಿಸದೆ
ಬೆಂಕಿ ಉರಿಯೋದಲ್ಲ, ಬರೀ ಕೆಂಡ ತೆಗೆದು ಹಾಕೋದು.
ಅದ್ರೊಳಗೆ ಹಾಕಿಡೋದು.
ಹ್ಞೂ ಹಾಂ, ಹಾಲು ಬಿಸಿ ಇಡೋದು, ಕುದಿಯಪ್ಪಲೆ ನೀರು ಗೊಡ್ಬಿಡ್ತು ಬಾಕಿ ಇದೆಲ್ಲ.
ಹಾಲೆಲ್ಲ ಬಿಸಿಗಿಡೋದೆಲ್ಲ ಚಲೋ. ಅದು ಬಕೆಟ್ ಒಳಗೆ ಮಾಡಿದ್ರಾ?
ಹಾಂ, ಬಾಕಿ
ಇದು ಬಾತ್ರೂಮಿಗೆ ಒಪ್ಪದ?
ಅಲ್ಲ, ಬಚ್ಚಲು. ಹಾಂ, ಬ
ಹ್ಞೂ
ಬಚ್ಚಲು.
ಮನೆ ನೋಡ್ರೆ ಅಶಿ ಖುಷಿ ಆಯ್ತು. ಇಷ್ಟು ದೊಡ್ಡ ಮನೆಯವರು ಎಷ್ಟು ನೀಟಾಗಿ ಇಟ್ಟಿರಿ ಮಾತ್ರ.
ಈಗ ಈಗೆಲ್ಲ ಹರಣ ಸಿಪ್ಪೆ ಚೀಲ ಚಾಲಿ ಚೀಲ ಇದೆಲ್ಲ.
ಅದು ಹಳ್ಳಿ ಮನೇಲಿ ಇಪ್ಪದೇ, ಹಳ್ಳಿ ಮನೆ ಅಂದ ಕೂಡ ಅದೆಲ್ಲ ಇರಾಗಿದ್ರೆ ಹಳ್ಳಿ ಮನೆ ಆಗ್ತಿಲ್ಲ ಅದು.
ಹಾಂ ಹಾಂ, ಹಳ್ಳಿ ಮನೆ ಅಂತಾರೆ.
ನೆಲದಲ್ಲೇ ಒಂದು ಒಳಕಲ್ಲಿದ್ದಕ್ಕೂ ಇಲ್ಲಿ.
ಅದು ಅಕ್ಕಿ ತೋರ್ಸೋದು, ಅಕ್ಕಿ ಒಂದೊಮ್ಮೆ ಕೆಟ್ಟರೆ.
ಹಾಂ ಹಾಂ ಅದ್ರಲ್ಲಿ ಹಾಕಿ ಕುಟ್ಟು.
ಹಾಂ, ಒನಕೆ ದೊಡ್ಡ ಉದ್ದದ ಒನಕೆ ಇತ್ತು.
ಹ್ಞೂ ಒನಕೆಯಲ್ಲಿ ತೊಳಸ್ತಾರೆ.
ಹಾಂ, ಒನಕೆಲ್ಲಿ ತೊಳಸಿ ಚಕ್ ಮಾಡೋದು. ಅದು ಬೀಸಲು ಬರ್ತಿಲ್ಲ.
ಹಾಂ ಕುಟ್ಟೋದಷ್ಟೇ.
ಹಾಂ, ಕುಟ್ಟೋದಷ್ಟೇ. ಬೀಸಲು. ಇದು ಕಟ್ಟಿಗೆ ತಂದಿಟ್ಕೊಂಡು ಹಾಡ್ತಿಲ್ಲ ಅಲ್ಲಿ.
ಹ್ಞೂ ಒಲೆ ಬೆಂಕಿ ಉರಿಸಲ್ಲಲ್ದ?
ಒಲೆ ಬೆಂಕಿ ಕಡಿಮೆ, ಗ್ಯಾಸ್ ಆಗೋದಿಲ್ಲ.
ಅಲ್ಲಿ ಬ ಬಚ್ಚಲ ಒಲೆಗೆ
ಹಾಂ, ಬಚ್ಚಲು ಒಲೆಗೆ. ಈ ಒಳಗಿನ ಒಲೆ ಬೆಂಕಿ ಎಲ್ಲ ಅಂತ ವಿಶೇಷ.
ಇರ್ತಿಲ್ಲ. ಹೌದು, ಅದು ಧೂಳೆಲ್ಲ ಆಗ್ತಿಲ್ಲ ಕಟ್ಟಿಗೆ ಅದ್ರೊಳಗೆ ಇಟ್ಕೊಂಬುದಕ್ಕೆ, ನೀಟಾಗಿ ಇರ್.
ಹಾಂ, ಹೊರಗೆಲ್ಲ ಧೂಳು ಆಗ್ತಿಲ್ಲ.
ಇದು ಕೆಳಗಡೆ ಪೈಪ್ ಎಂತ ಹೊಗೆ ಉಪ್ಪಲ?
ಹಾಂ, ಅದು ಗಾಳಿ ಅಡಲೆ.
ಹಾಂ, ಚಲೋ ಬೆಂಕಿ ಹ್ಞೂ
ಅಸ್ತ್ರ ಅಸ್ತ್ರಲೆ ಗಾಳಿ ಅಡ. ಅದು ಒಳಗೆ ಹಿಂಗೆರಡು ಎರಡು ಬಾಯಿ ಹಂಡ್ಯ.
ಹ್ಞೂ ಹ್ಞೂ ಆ ಕಡೆ ಒಂದು, ಈ ಕಡೆ ಒಂದು.
ಆಚೆಗೆ ಒಂದೇ ಹಂಡ್ಯ, ಅದಕ್ಕೆ ಎರಡು ಬಾಯಿ.
ಹ್ಞೂ ಎರಡು ಸೈಡಲ್ಲೂ ಇದ್ದು.
ಹಾಂ, ಎರಡು ಸೈಡಲ್ಲಿ ಆಚೆಗೆ ಒಂದು ಈಚೆಗೆ. ಆಚೆ ಹರಗಣ ಬಂತು.
ಇಲ್ಲ ಹರ್ಗಣ ಅಷ್ಟೆಲ್ಲ ಎಂಥದ್ದು ಇಲ್ಲ, ನೀಟಿದ್ದು ಮನೆ ಅಂದಮೇಲೆ ಹರ್ಗಣ ಇಪ್ಪತ್ತೇ ಇಲ್ಲಿ.
ಹಾಂ, ಅಷ್ಟೇ.
ಹರ್ಗಣಿಲ್ಲಾಗಿದೆ ಯಾರ ಮನೆ?
ಹಾಂ
ಇದು ನೀರು ತುಂಬಿಸಿಟ್ಕತ್ರ ಬಾನಿಲಿ.
ಹಾಂ, ಪಾ ಪಾತ್ರೆ ತೊಳೆಯಲಿ, ಪಾತ್ರೆ ತೊಳೆ ಟಾಕಿ ಮಾಡಿ ನೀರು ತುಂಬಿಸಿ ಅಲ್ಲೇ ಪಾತ್ರೆ ಸೇರಿಸ್ಕೊಂಡು ಅಲ್ಲೇ ತೊಳೆ.
ಹ್ಞೂ ಇದು ಹಿಂದ್ಗಡೆ ಅಂಗಳ ಟೈಪು.
ಹಾಂ, ಅದು ಹಿತ್ತಲಾಯ್ತು ಮೊದಲೇ, ಈಗ ಹಿತ್ತಲಲ್ಲ ಆಮೇಲೆ ಹಾಕೋದಿಲ್ಲ, ನೀರಿತ್ತು ಅಲ್ಲ.
ಹ್ಞೂ ಹ್ಞೂ ಕಟ್ಟಿಗೆ ಮನೆನೂ ಇದಿತ್ತ.
ಹಾಂ, ಕಟ್ಟಿಗೆ ಮನೆ ಈಗ ಬಿಚ್ಚಾಕಿದ್ದ, ಅದಕ್ಕೆ ಕಬ್ಬಣ ಹಂಚಾಕ ಅಲ್ಲ ತಗಡಾಕ ಹೋಗಿ.
ಮಳೆ ಬಪ್ಪದ್ರೊಳಗೆ ರೆಡಿ ಮಾಡ್ಕಂಬ್ಲೆ.
ಹಾಂ, ಇನ್ನೊಂದು ಎರಡು ಮೂರು ಸಲ ಆಚಾರ ಬರ್ತೀವಿ ನೋಡ.
ಬೇರೆ ಹಸ್ನಕಾಯಿ ಮರನೂ ಇದ್ದಕ್ಕು
ಹಾಂ, ಬೇರೆ ಕಮರ ಎರಡು ಇದ್ದು, ಒಂದು ಎಂಗಳಿದ್ದು, ಒಂದು ಪಕ್ಕದ.
ಪಕ್ಕದ ಮನೆಯವ್ರದ್ದು.
ಮತ್ತೆ ಪಟ್ಟಿಗೆ ಎಲ್ಲ ತೆಗೆದು ಹೊರಗೆ ಹಾಕಿ ಮನೆ.
ಹ್ಞೂ ಅದು ರೆಡಿ ಮಾಡ್ಕೊಂಡು ಕಟ್ಟಿಗೆ ಇದು ಮಾಡಲ್ಲ.
ಹಾಂ, ಕಡಿ ಮತ್ತೆ ಅದಲ್ಲೇ ಸರಿಯೋದು. ಹ್ಞೂ
ಅಡಿಕೆ ಸಸಿ ಎಲ್ಲ ಕೊಟ್ಟೆಲ್ಲ ಹಾಕಿಟ್ಟಿದ್ರಕ್ಕು ನಡುವಲ್ಲಿ ಮಳೆಗಾಲದಲ್ಲಿ ಇಡ್ತಾರನ್ನ.
ಹಾಂ ಹಾಂ ಹಾಂ, ಮಳೆಗಾಲದಲ್ಲ ಮುಂದೆ ಮಾರಿ ಕ್ರಿಸ್ಮಸ್.
ಹ್ಞೂ ಹಾಂ, ಆ ಟೈಮಲ್ಲಿ ಸ್ವಲ್ಪ ದೊಡ್ಡಾಗಿರುತ್ತೆ ಚೌತಿ ಟೈಮಲ್ಲಿ.
ಹಾಂ, ಅಲ್ಲ ಚೌತಿ, ಚೌತಿ ಮರುದಿವ್ಸವ ಈಗ ಇಷ್ಟು ದೊಡ್ಡ ಅಜ್ಜಲ್ಲೇ ಚೌತಿ ಮರುದಿವ್ಸವ ನವರಾತ್ರಿ ಒಳಗೆ ನಡು ಈಗ ನೀರು ಹೊಯ್ಯವು.
ಹ್ಞೂ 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 ನೀರಿಗೆಲ್ಲ ತೊಂದರೆ ಇಲ್ಲ ಇಲ್ಲಿ?
ಒಂದೊಂದು ಬಾವಿದ್ದು, ಇನ್ನೊಂದು ಬಾವಿದ್ದು, ಕಡೆಗೆ ಪಕ್ಕದ ಮನೇಲಿ ಮತ್ತೊಂದು ಬಾವಿದ್ದು, ಮೂರು ಬಾವಿದ್ದು.
ಒಳಗಡೆ ಒಂದು ಬಾ.
ಈಗ ನಮ್ಮಲ್ಲಿ ಎರಡು ಮನೆಯಿಂದವ ಮೂರು ಬಾವಿ.
ಹ್ಞೂ
ನೀರಿಗೆ ತೊಂದರೆ ಆಗ ಈ ಸರಿ ಏನು.
ಬೆಂಗಳೂರಲ್ಲೆಲ್ಲ ಸುಮಾರು ಕಡೆ ನೀರಿಗೆ ತೊಂದರೆ ಈ ಸಲ, ಬಿಸಿಲು ಜಾಸ್ತಿ ಅಲ್ಲಿ.
ಹಾಂ ಹೌದು, ಯಾವನೇ ರವಿ ಮನೇಲೂ ಟ್ಯಾಂಕರಲ್ಲಿ ಹೊಡೆಸ್ತಾ ಇದ್ನಲ್ಲ.
ಸದ್ಯಕ್ಕೆ ನಮ್ಮ ಮನೇಲಿ ಪ್ರಾಬ್ಲಮ್ ಬಂದಿಲ್ಲ ನಂಗಳ ಏರಿಯಾಕ್ಕೆ.
ಹಾಂ,
ನೀರಿದ್ದು ಕಾವೇರಿ ಬರ್ತಾ ಇದ್ದು, ನಂಗಳದ್ದು ಬೋರು ಇದ್ದು,
ನಿಂಗಳ ಏರಿಯಲ್ಲಿ
ನಂಗಳದ್ದು ಭಾರತ್ ನಗರ. ಇಲ್ಲ ಇದೆಂತ ಒಳಗಡೆ ಹುಳ ಎಂತ ಹೋಪ್ಲಾಗಳ ಹಾವು ಗೀವೆಲ್ಲ.
ಇಲ್ಲಿ ಎಲ್ಲ ಕಾಟ ಕೊಡ್ತಿತ್ತ.
ಹ್ಞೂ ಹ್ಞೂ ಇಲಿಗೆ ಹೌದು, ಇಲಿ ಎಲ್ಲ ಸಮಸ್ಯೆ ಜಾಸ್ತಿ ಬೆಂಗಳೂರು ಬದಿಗೂ ಹೆಗ್ಗಣ ಇಲಿ.
ಹಾಂ ಹಾಂ, ಹೌದು.
ಹಪ್ಪಳ ಮಾಡೋದು ಕಡಿಮೆ ಹಂಗೆ ಮಾಡ್ತಿಲ್ಲ.
ಮನೆಯ ಮುಂದೆ ಸುಂದರವಾದಂಥ ತುಳಸಿ ಕಟ್ಟೆ, ತುಳಸಿ ಕಟ್ಟೆ ಒಳಗಡೆ ತುಂಬ ಚೆನ್ನಾಗಿ ಬಂದಿರುವಂಥ ತುಳಸಿ, ಹಾಗೆ ಈ ಹಳೇ ಕಾಲದ ಮನೆ, ಇವೆಲ್ಲ ನಿಮಗೆ ತುಂಬ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.
ಎಲ್ಲ ಹಾಕ್ರಿ ಹೇಳಿದ್ದ.